ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮದುವೆ ಮಾತುಕತೆ ಆಗುವಾಗ ಹುಡುಗಿಯಪ್ಪ ಹಾಗಾದ್ರೆ ಚೌಲ್ಟ್ರಿ ಖರ್ಚನ್ನ ನೀವೇ ವಹಿಸ್ಕೊಬಿಡಿ ಅಂತ ಹೇಳಿದಾಗ ನಂದಕುಮಾರನ ಫ್ಯಾಮಿಲಿಯವರು ಒಂದು ಕ್ಷಣ ಶಾಕ್ ಆಗ್ತಾರೆ. ನಂತರ ನಂದಕುಮಾರ್ ಸರಿ ಬೀಗ್ರೆ ಅಂತ ಒಪ್ಕೋತಾನೆ. ನಂತರ ಹುಡುಗಿಯಮ್ಮ, ಇನ್ನೊಂದು ವಿಷಯ ಬೀಗ್ರೆ, ನಮ್ಮ ಕಡೆ ಅಂತೂ ಸಂಬಂಧಿಕರು ತುಂಬಾ ಜಾಸ್ತಿ ದಂಡಿಯಾಗಿ ಬಂದ್ಬಿಡ್ತಾರೆ. ಅದರಲ್ಲೂ ಊಟದ ವಿಚಾರದಲ್ಲಿ ಪಲ್ಯ ಹೀಗೆ ಇರಬೇಕು, ಪಾಯಸ ಹಾಗೆ ಇರಬೇಕು ಅಂತ ಹಠ ಮಾಡಿ ಕೂತ್ಕೊಂಡು ಬಿಡ್ತಾರೆ. ಇದನ್ನು ನಿಮ್ಗೆ ಹೇಗೆ ಹೇಳೋದು, ಎಷ್ಟು ಸರಿ, ಅದಕ್ಕೆ ಊಟದ ವಿಚಾರನೆಲ್ಲ ನಾವೇ ತಗೋಬಿಡ್ತೀವಿ ಅಂತ ಹೇಳಿದಾಗ ನಂದಕುಮಾರನ ಸೊಸೆ ಮೀನಾ, ಆಹಾ ಎಷ್ಟು ಜಾಣ್ರಿವ್ರು, ಇರೋದ್ರಲ್ಲಿ ಊಟದ್ದೇ ಕಮ್ಮಿ ಖರ್ಚು, ಅದನ್ನೇ ನಾವು ನೋಡ್ಕೋತೀವಿ ಅಂತ ಅಂದ್ಬಿಟ್ರಲ್ಲ ಅಂತ ಮನ್ಸಲ್ಲೇ ಹೇಳ್ಕೊತಾಳೆ. ನಂದಕುಮಾರನ ಹೆಂಡತಿ ಗಿರಿಜಾ ಹುಡುಗಿಗೆ ಮಾಂಗಲ್ಯ ಸರ ಅಂತ ಮೂವತ್ತೈದು ಗ್ರಾಮ್ಗೆ ಎರಡೆಳೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದಾಗ ಹುಡುಗಿ ಅಪ್ಪ ಅಮ್ಮನಿಗೆ ತುಂಬಾನೇ ಖುಷಿಯಾಗೋಗುತ್ತೆ. ಇದಕ್ಕೆ ಮೀನಾ ಗಂಡ ಕೇಶವನಿಗೆ, ಅಲ್ಲ ಕಣೋ, ಅತ್ತೆ ಆವಾಗಲೇ ಸೊಸೆಯಾಗಿ ಬರೋವಳಿಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಮನೇಲಿ ಅಮ್ಮು ಮತ್ತು ನಾನು ಇಬ್ಬರು ಸೊಸೆಯಂದಿರಿದ್ದೀವಿ, ದಿನ ಈ ಅರ್ಶಿನ ದಾರಲ್ಲೇ ಕಳೀತಾ ಇದ್ದೀವಪ್ಪ, ಇದು ತುಂಬ ಅನ್ಯಾಯ ಅಂತ ಗಂಡನಿಗೆ ಹೇಳ್ತಾಳೆ. ಇದು ಕೇಶವ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಿರಲಿಲ್ಲ ನೋಡು, ಇದಕ್ಕೊಂದು ಸೊಲ್ಯೂಷನ್ ಕೊಡ್ತೀನಿ, ಅಲ್ಲಿವರೆಗೂ ನನ್ನ ಮರ್ಯಾದೆ ತೆಗಿಬಿಡ ಕಣೆ ಅಂತ ಹೇಳ್ತಾನೆ. ಪುನಃ ನಂದಕುಮಾರನ ಹಿರಿ ಮಗಳು ಧನ್ಯ ಹುಡುಗಿ ಅಮ್ಮನಿಗೆ, ಆಂಟಿ ಹುಡುಗಿಗೆ ಎಷ್ಟು ಬಂಗಾರ ಹಾಕ್ತಾ ಇದ್ದೀರಾ, ಇದ್ರಲ್ಲೇನೋ ಹುಡುಗನ ಮನೆಯವರು ಹಾಕ್ಬೇಕು ಹುಡುಗಿ ಮನೆಯವರು ಹಾಕ್ಬೇಕು ಅಂತ ಏನಿಲ್ವಲ್ಲ. ಇದಕ್ಕೆ ನಂದಕುಮಾರ ಮಗಳ ಹತ್ರ, ಅಲ್ಲಮ್ಮ ಹುಡುಗಿಗೆ ಎಷ್ಟು ಬಂಗಾರ ಹಾಕ್ತೀರಾ ಅಂತೆಲ್ಲ ಕೇಳಬಾರ್ದು, ಅದೆಲ್ಲ ಸರಿ ಹೋಗಲ್ಲ ಅಂತ ಮೆತ್ತಿಗೆ ಹೇಳ್ತಾನೆ. ಇದಕ್ಕೆ ಧನ್ಯ, ಅಲ್ಲಪ್ಪ ಇಷ್ಟಕ್ಕೂ ನಾನು ಏನು ಕೇಳಬಾರ್ದು ಕೇಳಿದೆ, ನನ್ನ ಮದುವೆ ಟೈಮ್ನಲ್ಲೂ ನನ್ನ ಗಂಡನ ಮನೆಯವ್ರು ಕೇಳಿದ್ರಲ್ಲ ನೀವು ಇಪ್ಪತ್ತೈದು ಸಾವಿರ ಬಂಗಾರ ಬಂಗಾರ ಹಾಕಿದ್ರಿ ಅಂತ ಹೇಳಿದಾಗ ಹುಡುಗಿಯಮ್ಮ, ನೋಡಮ್ಮ ಈಗಾಗಲೇ ನಿಮ್ಮ ಮನೆ ಮನೆಗೆ ಇಬ್ಬರು ಸೊಸೆಂದಿರು ಬಂದಿದ್ದಾರೆ, ಅವ್ರು ಬರಬೇಕಾದ್ರೆ ಎಷ್ಟು ಒಡವೆಗಳನ್ನ ಹಾಕೊಂಡು ಬಂದಿದ್ರು ಅಷ್ಟೇ ಒಡವೆನ ನನ್ನ ಮಗಳಿಗೂ ಹಾಕಿ ಕಳಿಸ್ತೀನಿ, ಓಕೆನಾ ಅಂತ ಹೇಳ್ತಾಳೆ. ಇದಕ್ಕೆ ಧನ್ಯ, ಅವ್ರ ಬಂಗಾರನ ಎಲ್ಲಿ ತಂದರು, ನನ್ನ ಎರಡನೇ ತಮ್ಮ ಮತ್ತು ಮೂರನೇ ತಮ್ಮ ಲವ್ ಮಾಡಿ ಮದುವೆ ಆಗಿರೋದು, ಅದಕ್ಕೆ ಬಂಗಾರನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಮೀನಾಗೆ ಸ್ವಲ್ಪ ಹರ್ಟ್ ಆಗುತ್ತೆ. ಹುಡುಗಿಯಮ್ಮ ಎಲ್ಲ ಗೊತ್ತಿದ್ರೂ ಖ್ಯಾತೆ ತೆಗಿತಾಳೆ. ಸಿಂಪತಿಗೆ ಮೀನಾ ಏನು ಅನ್ಕೋಬಿಡಮ್ಮ ಅಂತ ಹೇಳ್ತಾಳೆ. ಪುನಃ ಧನ್ಯ, ಆಂಟಿ ಇವತ್ತಲ್ಲ ನಾಳೆ ಇವ್ರ ಮೇಲೆ ಅವ್ರ ಮನೆಯವ್ರಿಗೆ ಸಿಟ್ಟು ಕಮ್ಮಿಯಾಗಿ ಇವತ್ತಲ್ಲ ನಾಳೆ ಹುಡ್ಕೊಂಡು ಬಂದೇ ಬರ್ತಾರೆ. ಮೀನಾ ಅವರಪ್ಪ ಗೌರ್ಮೆಂಟ್ ಕೆಲಸದಲ್ಲಿರೋದು, ಇನ್ನು ಅಮೂಲ್ಯ ಅಪ್ಪ ಊರಿಗೆ ದೊಡ್ಡ ಮನುಷ್ಯರು, ಬಂಗಾರನ ಹಾಕೇ ಹಾಕ್ತಾರೆ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಟಾಂಗ್ ಕೊಡ್ತಾಳೆ. ಇದಕ್ಕೆ ಹುಡುಗಿಯಮ್ಮ, ನಿನ್ನ ಮದುವೆ ಟೈಮ್ನಲ್ಲಿ ನಿನಗೆ ಇಪ್ಪತ್ತೈದು ಸಾವಿರ ಬಂಗಾರ ಹಾಕಿದ್ರು, ಇದೇನು ನನ್ನ ಮಗಳು ಮದುವೆಗಷ್ಟೇ ಅಷ್ಟೇ ಹಾಕ್ತೀವಿ ಅಂತ ಹೇಳಿದಾಗ ಧನ್ಯ, ನನ್ನ ಮದುವೆಗೆ ನಾಲ್ಕು ವರ್ಷ ಆಯಿತು, ಆಗಲೇ ನಮ್ಮಪ್ಪ ಇಪ್ಪತ್ತೈದು ಸಾವಿರದ ಬಂಗಾರ ಹಾಕಿದ್ರು, ಸ್ವಲ್ಪ ನೀವು ಯೋಚನೆ ಮಾಡಿ ಅಂತ ಹೇಳ್ತಾಳೆ. ಗಿರಿಜಾ, ಧನ್ಯ ನೀನು ಸ್ವಲ್ಪ ಸುಮ್ಮನಿರು ಅಂತ ಅನುಕೂಲ ಅವ್ರ ಅನುಕೂಲ ನೋಡಿ ಅವ್ರು ಹಾಕಿಸ್ತಾರೆ ಅಂತ ಹೇಳ್ತಾಳೆ. ಪುನಃ ಹುಡುಗಿಯಮ್ಮ, ಆಯ್ತಮ್ಮ ನಿಮಗೂ ಬೇಡ ನಮಗೂ ಬೇಡ, ಒಂದು ನಲವತ್ತು ಸಾವಿರದ ಹಾಕಿಸ್ತೀನಿ ಅಂತ ಹೇಳಿದಾಗ ಪರಮೇಶ್ ರಿಯಾಕ್ಷನ್ ಕೊಡ್ತಾನೆ. ಆ ನಂತರ ಧನ್ಯ ತುಂಬ ಖುಷಿಯಾಗಿ ಸರಿ ಸರಿ ಇದರಲ್ಲಿ ನಂದೇನೂ ತಕರಾರಿಲ್ಲ ಅಂತ ಹೇಳ್ತಾಳೆ. ನಂದಕುಮಾರನ ನಂದಕುಮಾರ ಹುಡುಗಿ ಕಡೆಯವರಿಗೆ ನಾಳೆ ಸೀರೆ ಬಟ್ಟೆ ಬರೆ ಎಲ್ಲ ತಗೋಬೋದಲ್ವಾ, ನಿಮಗೆ ಬೇರೆ ಏನಾದರೂ ಕೆಲಸ ಇದೆಯಾ ಅಂತ ಕೇಳಿದಾಗ ಹುಡುಗಿಯಪ್ಪ ಪರಮೇಶ್, ಅಯ್ಯೋ ನಮಗೆ ಬೇರೆ ಕೆಲಸನೇ ಇಲ್ಲ ಅಂತ ಹೇಳಿದಾಗ ಹೆಂಡತಿ ವೀಣಾ ರಿಯಾಕ್ಷನ್ ಕೊಡ್ತಾಳೆ. ಆಯ್ತು ಬೀಗ್ರೆ, ನಾಳೆನೆ ಹೋಗಿ ಬರೋಣ ಅಂತ ಪರಮೇಶ್ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ಪುರೋಹಿತರು ಕೂಡ ಬರ್ತಾರೆ. ಕ್ಷಮಿಸಿ, ನಾ ಸ್ವಲ್ಪ ಬರೋದು ತಡ ಆಯಿತು ಅಂತ ಹೇಳಿದಾಗ ಹುಡುಗಿಯಮ್ಮ, ನೀವು ತಡವಾಗಿ ಬಂದಿದ್ದೇ ಒಳ್ಳೇದಾಯಿತು, ಅಷ್ಟರಲ್ಲಿ ನಾವು ಮದುವೆ ಮಾತುಕತೆನೇ ಮುಗಿಸ್ಬಿಟ್ವಿ ಅಂತ ಹೇಳ್ತಾಳೆ. ಪುರೋಹಿತರು, ನೀವು ಹುಡುಗ ಹುಡುಗಿ ಜಾತಕನ ಕಳಿಸಿದಿರಲ್ಲ, ಅದು ನೋಡಿ ಮೂರು ಮುಹೂರ್ತ ಇಟ್ಟಿದ್ದೀನಿ, ಇದರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಹೇಳಿ ಅಂತ ಹೇಳಿದಾಗ ನಂದಕುಮಾರ ನನಗೆ ಜನವರಿ ಹತ್ತು ಸರಿ, ಇದಕ್ಕೆ ನೀವೇನಂತೀರ ಬಿಗ್ರೆ ಅಂತ ಕೇಳಿದಾಗ ಹುಡುಗಿಯಪ್ಪ ಕೂಡ ಆವತ್ತೇ ಇಟ್ಕೊಳ್ಳೋಣ, ಶುಭಸ್ಯೇ ಶೀಘ್ರಂ ಅಂತ ಹೇಳ್ತಾನೆ. ನಂತರ ಪುರೋಹಿತರು ಹಾಗಾದ್ರೆ ಲಗ್ನ ಪತ್ರಿಕೆ ಬರಿಬೋದಾ ಅಂತ ಕೇಳಿದಾಗ ನಂದಕುಮಾರ ಆಯಿತು ಅಂತಾನೆ. ಆನಂತರ ಮಾಧವ ಮತ್ತು ಪ್ರಿಯಾ ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾನೆ ಇರ್ತಾರೆ. ನಂತರ ಪುರೋಹಿತರು ಲಗ್ನ ಪತ್ರಿಕೆನ ಓದ್ತಾರೆ. ಆಗ ಎಲ್ಲರೂ ಖುಷಿ ಪಡ್ತಾರೆ. ನಂದಕುಮಾರ ಸರಿ ನಾವೆಲ್ಲರೂ ಇನ್ನು ಹೊರಡ್ತೀವಿ ಅಂತ ಹೇಳಿದಾಗ ಆಗ ಹುಡುಗಿಯಮ್ಮ, ಬಿಗ್ರೆ ನನ್ನದೊಂದು ಸಣ್ಣ ಕೊನೆ ಕೋರ್ಕೆ, ಇದನ್ನ ನೀವು ನಡ್ಸ್ಕೊಳ್ಳೇಬೇಕು ಅಂತ ಕೇಳಿದಾಗ ಅದೇನು ಹೇಳಿ ಅಂತ ನಂದಕುಮಾರ ಕೇಳ್ತಾನೆ. ವೀಣಾ, ನಮ್ಮ ಹುಡುಗಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೋಬೇಕು ಅಂತ ಆಸೆ, ನೀವು ಒಪ್ಪಿಗೆ ಕೊಟ್ರೆ ಅಂತ ಕೇಳಿದಾಗ ನಂದಕುಮಾರ ಇದು ನಮ್ಮ ಸಂಸ್ಕೃತಿ ಅಲ್ಲ ಅಂತ ಅದಕ್ಕೆ ಅವನು ಒಪ್ಪಿಗೆ ಕೊಡಲ್ಲ. ಇದಕ್ಕೆ ವೀಣಾ, ನಿಮ್ಗೆ ಒಪ್ಪಿಗೆ ಇಲ್ಲ ಅಂದರೆ ಬೇಡ ಬಿಡಿ, ಏನೋ ನಮ್ಮ ಹುಡುಗಿಗೆ ಆಸೆ ಪಡ್ತು ಅಂತ ಕೇಳಿದ್ವಿ, ಖಂಡಿತ ಬೇಡ ಬೇಡ ಬಿಡಿ ಅಂತ ಹೇಳ್ತಾಳೆ. ನಂತರ ನಂದಕುಮಾರನ ಮನೆಯವರು ಮತ್ತೆ ಸೂರ್ಯಕಾಂತ್ ಇವರಿಬ್ರು ಕೂಡ ಮುಖಾಮುಖಿಯಾಗಿ ಬರ್ತಾರೆ. ಆಗ ನಂದಕುಮಾರ ಅವರನ್ನೇ ನೋಡ್ಕೊಂಡು ಹೆಂಡತಿಗೆ, ಗಿರಿಜಾ, ಅಂತೂ ಇಂತೂ ನಾವು ನಮ್ಮ ಮಾಧವನ ಮದುವೆ ನಿಶ್ಚಯ ಮಾಡ್ಕೊಂಡು ಬಂದಾಯ್ತು. ತುಂಬ ಜನ ಈ ನಂದನಿಗೆ ಮಕ್ಕಳು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು, ಈಗೇನು ಹೇಳ್ತಾರೋ ಹೋಗ್ಲಿ ಬಿಡು, ನನಗೆ ಅವ್ರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ನಮ್ಮ ಮಾಧವನ ಮದುವೆನ ಧಾಮ್ ಧೂಮ್ ಅಂತ ಮಾಡಬೇಕು ಅಂತ ಕೇಶವ ಯಾರ್ಯಾರನ್ನ ಕರಿಬೇಕು ಅಂತ ಒಂದು ದೊಡ್ಡ ಪಟ್ಟಿನೇ ಮಾಡಬೇಕು ಅಂತ ಹೇಳಿದಾಗ ಕೇಶವ ಆಯ್ತು ಅಂತ ಒಪ್ಕೋತಾನೆ. ಇದಕ್ಕೆ ಸೊಸೆ ಮೀನಾ, ಕೇಶವ ನನಗೆ ಬ್ಲೌಸಲ್ಲಿ ಕೊಡ್ತಾರಲ್ಲ ಅವರನ್ನು ಕರಿಬೇಕು ಅಂತ ಹೇಳಿದಾಗ ಕೇಶವ ಆಯ್ತು ಮೀನಾ, ನಮ್ಮನೆಗೆ ನ್ಯೂಸ್ ಪೇಪರ್ ಹಾಕ್ತಾರಲ್ಲ ಅವರನ್ನು ಕರೆಯೋಣ, ಅಷ್ಟೇ ಯಾಕೆ ಆ ಸೂರ್ಯ ಚಂದ್ರ ಎಲ್ರೂ ಕರೆಯೋಣ ಅಂತ ಅಪ್ಪನಿಗೆ ಸಾಥ್ ಕೊಡ್ತಾನೆ. ನಂದಕುಮಾರ ಹೆಂಡ್ತಿನ ಮುಂದೆ ಇಟ್ಕೊಂಡು ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ಗೆ ಇಬ್ಬರಿಗೂ ಟಾಂಗ್ ಕೊಡ್ತಾನೆ ಇರ್ತಾನೆ. ನಂದಕುಮಾರನ ಮಗಳು ರಕ್ಷಾ ಕೂಡ, ಅಪ್ಪ ನಾನು ನನ್ನ ಫ್ರೆಂಡ್ಸು ಮತ್ತೆ ನನ್ನ ಟೀಚರ್ಸ್ನು ಕರಿತೀನಿ ಅಂತ ಹೇಳಿದಾಗ ಆಯಿತು ಅಂತ ಹೇಳ್ತಾನೆ. ಗಿರಿಜಾ ಸ್ವಲ್ಪ ಸುಮ್ಮನಿರು ಅಂತ ಎಲ್ಲರನ್ನು ಕೂಡ ಸುಮ್ಮನಿರಿಸ್ತಾಳೆ. ಇದಕ್ಕೆ ನಂದಕುಮಾರ ಸರಿಯಮ್ಮ, ಅದರಲ್ಲಿ ಚೌಕಾಸಿನೇ ಇಲ್ಲ, ನಂದಕುಮಾರನ ಮದುವೆ ಅಂದ್ರೆ ಏನು ಸುಮ್ಮನೆನಾ, ಜನ ತುಂಬಿ ತುಳುಕಾಡ್ತಾ ಇರ್ಬೇಕು, ಕೇಶವ ಹೋಗಿ ಪ್ರೆಸ್ ಅವನ ಹತ್ರ ಇನ್ವಿಟೇಷನ್ ಆರ್ಡರ್ ಕೊಟ್ಬಾ ಅಂತ ಹೇಳಿದಾಗ ಕೇಶವ ಆಯಿತು ಅಂತ ಹೇಳ್ತಾನೆ. ಇನ್ವಿಟೇಷನ್ ಬಂದಮೇಲೆ ನಾನೇ ಖುದ್ದಾಗಿ ಹೋಗಿ ಎಲ್ಲರೂ ಮನೆಗೆ ನಾನೇ ಇನ್ವಿಟೇಷನ್ ಕೊಡ್ತೀನಿ. ಕೆಲವರು ನನ್ನನ್ನು ಯಾವಾಗಲೂ ಹೀಯಾಳಿಸ್ತಾನೆ ಇರ್ತಾರೆ, ನಮ್ಮನೆ ಶುಭ ಕಾರ್ಯನ ಹಾಳು ಮಾಡಿದೆ, ಶುಭ ಕಾರ್ಯನ ಹಾಳು ಮಾಡಿದೆ, ಅವ್ರಿಗೆ ಮರ್ತೋಗಿರ್ಬೇಕು, ನನ್ನ ಮೊಮ್ಮಗನ ನಾಮಕರಣ ಹಾಳು ಮಾಡಿದ್ದೆ ಅವರು. ಹಳೆ ದ್ವೇಷನೆಲ್ಲ ಮನಸ್ಸಲ್ಲೇ ಇಟ್ಕೊಂಡು ಈಗ ಮಾಧವನ ಮದುವೆ ನಿಲ್ಸೋಕೆ ಅವ್ರು ಯೋಚನೆ ಮಾಡ್ತಾ ಇರ್ಬೋದು. ಆದರೆ ನಾನೆಲ್ಲ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಗಿರಿಜಾ, ಈ ಮದ್ವೆನ ಯಾರು ನಿಲ್ಸೋಕ್ಕಾಗಲ್ಲ ಅಂತ ಸೂರ್ಯಕಾಂತ್ ಚಂದ್ರಕಾಂತ್ ಮುಕ್ಕು ಕೊಡ್ದಂಗೆ ಹೇಳ್ತಾನೆ. ಇದನ್ನು ಕೇಳಿ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಇಬ್ರು ಕಾರಿಂದ ಇಳಿದು ಸೂರ್ಯಕಾಂತ್ ಮಾತ್ರ ನಂದಕುಮಾರ್ಗೆ ಒಂದು ಲುಕ್ ಕೊಟ್ಟು ತಮ್ಮನೆ ಹೊರಡ್ತಾನೆ. ಆಗ ಸೊಸೆ ಮೀನಾ ಸೂಪರ್ ಮವ ಅಂತ ಹೇಳಿದಾಗ ಗಂಡ ಕೇಶವ ಹೆಂಡತಿ ಮಾತಿಗೆ ಸಾಥ್ ಕೊಡ್ತಾನೆ. ಮತ್ತೆ ರಕ್ಷಾ ಕೂಡ ಹೌದಣ್ಣ, ಈ ಟೈಮ್ನಲ್ಲಿ ಆ ಕಟ್ಕ ಶ್ರೀಕಂಠ ಇರ್ಬೇಕಿತ್ತು, ಚೆನ್ನಾಗಿ ಮಜಾ ಇರ್ತಾಯಿತ್ತು ಅಂತ ಹೇಳಿದಾಗ ಅಮ್ಮ ಗಿರಿಜಾ ಮಗಳಿಗೆ ಏ ಸಾಕು ಸುಮ್ಮನಿರಿ ಅಂತ ಹೇಳ್ತಾಳೆ. ಇನ್ನು ಇದನ್ನೆಲ್ಲ ನೋಡ್ದ ಗಿರಿಜಾ, ಅಯ್ಯೋ ದೇವ್ರೇ, ಇಂಥ ಟೈಮಲ್ಲಿ ಯಾಕೆ ಎದುರಾಕೊಂಡ್ರು ಇವ್ರನ್ನ, ಅವ್ರೇನಾದರೂ ಈ ಮದುವೆಗೆ ತೊಂದರೆ ಮಾಡಿದ್ರೆ ಅಂತ ಗಾಬರಿಯಿಂದ ಇದ್ದಾಗ ಸೊಸೆ ಮೀನಾ ಅಯ್ಯೋ ಅತ್ತೆ ಹಾಗೆಲ್ಲ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾಳೆ. ನಂತರ ಸೂರ್ಯಕಾಂತ್ ಚಂದ್ರಕಾಂತ್ ಇಬ್ರು ಕೂಡ ಮನೆಗೆ ಬರ್ತಾರೆ. ಆಗ ಚಂದ್ರಕಾಂತ್ ಅಣ್ಣಿಗೆ, ನೋಡ್ದಣ್ಣ ಅವ್ರು ಕೇಳ್ದೆ ಅಂತ ಸುಮ್ಮನಿದ್ರೆ ಹೇಗೆ ಉರಿಸ್ತಾ ಇದ್ದಾರೋ, ಇದಕ್ಕೇನು ಹೇಳ್ತೀಯ ಅಂತ ಕೋಪದಿಂದ ಕೇಳಿದಾಗ ಸೂರ್ಯಕಾಂತ್, ಇಷ್ಟು ದಿನ ನಮ್ಮ ಮನೇಲಿ ಮದುವೆ ಮುರಿದಾಗೆ ಯಾರ ಮನೇಲೂ ಆಗಬಾರ್ದು, ಹೆಣ್ಣು ಹೆತ್ತವರು ಕಣ್ಣೀರು ಹಾಕ್ಬಾರ್ದು, ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಆದರೆ ನಮ್ಮನೆ ನೆಮ್ಮದಿನ ಹಾಳು ಮಾಡೋ ಒಂಚೂರು ಪಾಪ ಪ್ರಜ್ಞೆ ಇಲ್ಲದೆ ಆ ನಂದ ನಮ್ಮನ್ನು ಉರಿಸ್ತಾ ಇದ್ದಾನಲ್ಲ, ಇನ್ನು ಆ ನಾನಿನ್ನ ತಡೆಯೋದಿಲ್ಲ ಚಂದ್ರು, ಆ ಹುಡುಗಿ ಯಾರ ಮಗಳು ಅಂತ ವಿಚಾರಿಸಿದ್ಯಾ ಅಂತ ಕೇಳಿದಾಗ ಚಂದ್ರು, ಹ್ಞೂ ಅಣ್ಣ ವಿಚಾರಿಸ್ದೆ, ಯಾರೋ ಪರಮೇಶ್ ಅಂತೆ, ಅವ್ರ ನಂಬರ್ನು ಕೂಡ ತಗೊಂಡಿದ್ದೀನಿ ಅಂತ ಹೇಳಿದಾಗ ಸೂರ್ಯಕಾಂತ್ ಈಗಲೇ ಫೋನ್ ಮಾಡು ಅಂತ ಹೇಳ್ತಾನೆ. ಮತ್ತೆ ಸೂರ್ಯಕಾಂತ್ ನಮ್ಮ ಮುಂದೆ ಎದೆ ಉಬ್ಬಿಸ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಅವನ ತಲೆ ತಗ್ಗಿಸ್ಬೇಕು ಅಂತ ತಮ್ಮನಿಗೆ ಹೇಳ್ತಾನೆ. ನಂತರ ಚಂದ್ರಕಾಂತ್ ಹುಡುಗಿ ಅಪ್ಪನಿಗೆ ಕಾಲ್ ಮಾಡ್ತಾನೆ. ಹಲೋ, ಯಾರು ಪರಮೇಶ್ ಅವರ ಅಂತ ಚಂದ್ರಕಾಂತ್ ಕೇಳಿದಾಗ ಹುಡುಗಿಯಪ್ಪ ನಾನೇ, ನೀವ್ಯಾರು ಅಂತ ಕೇಳಿದಾಗ ಚಂದ್ರಕಾಂತ್, ನಾವ್ಯಾರು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವು ನಿಮ್ಮ ಮಗಳನ್ನ ಕೊಡ್ತಾ ಇದ್ದೀರಲ್ಲ, ಆ ಮನೆಯವರು ಎಂಥವ್ರು ಅಂತ ಮೊದಲು ತಿಳ್ಕೊಳ್ಳಿ. ನೀವು ನಂದಕುಮಾರನ ಮಗನಿಗೆ ನಿಮ್ಮ ಮಗಳನ್ನ ಕೊಡಬೇಕು ಅಂತ ಇದ್ದೀರಲ್ಲ, ಆ ಹುಡುಗ ಕುಡಿತಾನೆ ರೀ ಅಂತ ಹೇಳಿದಾಗ ಪರಮೇಶ್, ಹೌದಾ, ಯಾವಾಗ ನೀವೇನಾದರೂ ನೋಡಿದ್ದೀರಾ ಅಂತ ಕೇಳ್ತಾನೆ. ಚಂದ್ರಕಾಂತ್ ಈಗ ಒಂದು ಮೂರು ತಿಂಗಳಿಂದಷ್ಟೇ ಕುಡ್ಕೊಂಡು ತೂರಾಡ್ಕೊಂಡು ಬಿದ್ದಿದ್ದ ಅಂತ ಹೇಳ್ತಾ ಇದ್ದಾಗೆ ಪರಮೇಶ್, ಹೌದಾ ಸ್ವಾಮಿ, ಹಾಗಾದ್ರೆ ಕುಡ್ಕೊಂಡು ಬಿಟ್ಟಿದ್ದಾನೆ, ಆದ್ರೆ ಈಗಿನ ಕಾಲದಲ್ಲಿ ಗಂಡ್ಮಕ್ಳು ಕುಡಿಯೋದೆಲ್ಲ ಕಾಮನ್ ಬಿಡಿ ಅಂತ ಹೇಳಿದಾಗ ಚಂದ್ರಕಾಂತ್, ಆ ಹುಡುಗನಿಗೆ ಬೇರೆ ಹುಡುಗಿ ಜೊತೆ ಲವ್ ಇತ್ತು ಕಣ್ರಿ ಅಂತ ಹೇಳಿದ್ರುವೆ ಹುಡುಗನಿಗೆ ನಿಮ್ಮ ಹುಡುಗಿನ ಕೊಡ್ತೀರಾ ಅಂತ ಹುಡುಗನಿಗೆ ನಿಮ್ಮ ಹುಡುಗಿನ ಕೊಡ್ತೀರಾ ಅಂತ ಕೇಳಿದಾಗ ಉತ್ತರ ನೀವೇ ಕೊಟ್ಟಲ್ಲ ಅಂದ್ರೆ ಪುನಃ ಚಂದ್ರಕಾಂತ್ ಕೇಳಿದಾಗ ಲವ್ ಇತ್ತು ಅಂದ್ರೆ ಭೂತಕಾಲ ಬಿಡಿ ಹೀಗಿಲ್ವಲ್ಲ ಅಂತ ಪರಮೇಶ್ ಕಾಮಿಡಿ ಮಾಡ್ತಾರೆ. ಪುನಃ ಚಂದ್ರಕಾಂತ್, ನಾವು ನಂದಕುಮಾರನ ಮನೆ ಎದುರುಗಡೆ ಇರೋದು ಸ್ವಾಮಿ, ಅವರು ಸರಿ ಇಲ್ಲ ಸ್ವಾಮಿ ಅಂತ ಹೇಳಿದಾಗ ಪರಮೇಶ್ ಕೂಡ ನಾವು ಕೂಡ ಸರಿ ಇಲ್ಲ, ಅವರು ಸರಿ ಇಲ್ಲ, ಇಲ್ಲಿಗೆ ನಾವು ಸರಿ ಇಲ್ಲ, ಅಲ್ಲಿಗೆ ಜೋಡಿ ಸರಿ ಆಯ್ತಲ್ಲ ಅಂತ ಹೇಳಿದಾಗ ಚಂದ್ರಕಾಂತ್ಗೆ ಒಂಥರ ಇರಿಟೇಷನ್ ಆಗಿ ಫೋನನ್ನೇ ಕಟ್ ಮಾಡ್ತಾನೆ. ಆಗ ಸೂರ್ಯಕಾಂತ್ ಏನಾಯ್ತು ಚಂದ್ರು ಅಂತ ಕೇಳಿದಾಗ, ಅಣ್ಣ ಇವ್ನು ಯಾರೋ ಲೂಸು, ನಾನು ಹೇಳಿದ್ದನ್ನ ಸೀರಿಯಸ್ ಆಗಿ ತಗೋತಾ ಇಲ್ಲ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಹುಡುಗಿಯಮ್ಮ ವೀಣಾ, ಅಲ್ಲ ರೀ ಯಾರ ಜೊತೆ ಮಾತಾಡ್ತಿದ್ರಿ ಅಂತ ಗಂಡನ್ ಕೇಳಿದಾಗ, ಯಾರೋ ನಮ್ಮ ಬೀಗರು ಎದುರು ಮನೆಯವರೇ ಅಂತೆ ಕಣೆ, ಹುಡುಗ ಸರಿ ಇಲ್ಲ ಹಾಗೆ ಹೇಗೆ ಅಂತೆಲ್ಲ ಕೌಂಟರ್ ಕೊಡ್ತಾ ಇದ್ರು, ಇದನ್ನೆಲ್ಲ ನಾನು ನಂಬಿಡ್ತೀನ, ಅವ್ರಿಗೆ ದಬಾಯಿಸ್ದೆ, ಆಗ ಫೋನ್ನೇ ಕಟ್ ಮಾಡಿದ್ರು ಅಂತ ಹೇಳಿದಾಗ ಹೆಂಡ್ತಿ ವೀಣಾ, ಹೌದು ರೀ, ಈಗಿನ ಈ ಮದುವೆ ಮುರಿಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ, ಮುಂದಿನ ಸಲ ಬೀಗ್ರು ಮನೆಗೆ ಹೋದಾಗ ಅವರೊಂದು ಕೈ ನೋಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಅತ್ತೆ ಗಿರಿಜಾಗೆ ಸೊಸೆ ಮೀನಾ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋಕೆ ಒತ್ತಾಯ ಮಾಡಿ ಇದನ್ನ ಮಾವನ ಹತ್ರ ಮಾತಾಡಿ ಅಂತ ಬಲವಂತ ಮಾಡಿ ಕಳಿಸ್ತಾಳೆ. ಆಗ ಗಿರಿಜಾ ಗಂಡನ ಹತ್ರ ಬಂದು, ರೀ ಏನ್ ಮಾಡ್ತಾ ಇದ್ದೀರಾ, ಯಾಕೆ ಕಾಣಿಸ್ತಾ ಇಲ್ವಾ ಅಂತ ನಂದಕುಮಾರ ಕೇಳಿದಾಗ, ಓ ಪೇಪರ್ ಓದ್ತಾ ಇದ್ದೀರಾ, ಅಲ್ಲ ರೀ ಪೇಪರ್ನಲ್ಲಿ ಎಷ್ಟೊಂದು ವಿಷಯಗಳಿರುತ್ತಲ್ವಾ ಅಂತ ಹೇಳ್ತಿದ್ದಾಗೆ ನಂದಕುಮಾರ, ಏನೋ ವಿಷಯ ಕೇಳೋಕ್ ಪೀಠಿಗೆ ಆಗ್ತಾ ಇದೆಯಾ, ಅದೇನು ಕೇಳು ಅಂತ ಹೇಳಿದಾಗ ಗಿರಿಜಾ, ಬೀಗ್ರು ಮನೆಯವರು ಏನೋ ಫ್ರೀ ವೆಡ್ಡಿಂಗ್ ಸೂಟ್ ಅಂತ ಹೇಳಿದ್ರಲ್ರಿ, ಅದನ್ನ ಮಾಡಿಸೋಣ ಅಂತ ಹೇಳ್ತಾಳೆ. ಇದಕ್ಕೆ ನಂದಕುಮಾರ, ಅದು ಫ್ರೀ ವೆಡ್ಡಿಂಗ್ ಅಲ್ಲ, ಪ್ರೀ ವೆಡ್ಡಿಂಗ್ ಸೂಟ್ ಅಂತ ಸರಿ ಮಾಡಿ ನಾನು ಹೇಳ್ದೆ ಅಲ್ವಾ, ಅದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದಾಗ ಗಿರಿಜಾ, ಅಲ್ಲ ನಮ್ಮ ಕಾಲದಲ್ಲಿ ಇದೆಲ್ಲ ಏನೂ ಇರಲಿಲ್ಲ, ಆದರೆ ನಮ್ಮ ಮಕ್ಕಳು ಈಗಿನ ಕಾಲದವ್ರಲ್ವಾ, ಅವ್ರಿಗೆ ಇದೆಲ್ಲ ಆಸೆ ಇರುತ್ತಲ್ವಾ ಅಂತೆಲ್ಲ ಬಲವಂತ ಮಾಡಿ ಹೇಳಿದಾಗ ನಂದಕುಮಾರ, ನನಗಂತೂ ಇಷ್ಟ ಇಲ್ಲ, ನೀನು ಹೇಳ್ದೆ ಅಂತ ಒಪ್ಕೋತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಹೆಂಡ್ತಿ ಗಿರಿಜಾಗೆ ಮತ್ತೆ ಅಡುಗೆ ಮನೆಯಲ್ಲಿದ್ದ ಸೊಸೆ ಮೀನಾಗೂ ಕೂಡ ತುಂಬಾನೇ ಖುಷಿಯಾಗೋಗುತ್ತೆ. ಇದಕ್ಕೆ ಹೆಂಡ್ತಿ ಗಿರಿಜಾ, ಸರಿ ರೀ ನಿಮ್ಗೋಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ನಂದಕುಮಾರ, ಆ ಫೋಟೋ ಶೂಟ್ ಅವನಿಗೆ ಮಕ್ಳಿಗೆ ಮಾತಾಡೋ ಹೇಳು, ದುಡ್ಡು ನಾನೇ ಕೊಡ್ತೀನಿ ಅಂತ ಹೇಳ್ತಾನೆ. ಇನ್ನು ಈ ವಿಷಯಕ್ಕೆ ಗಂಡ ಒಪ್ಪಿಕೊಂಡಿದ್ದರಿಂದ ಹೆಂಡತಿ ಗಿರಿಜಾ, ಅಯ್ಯೋ ರೀ ನೀವೆಷ್ಟು ಒಳ್ಳೆಯವರು, ನಾನು ಕೇಳಿದ್ದಕ್ಕೆ ಯಾವುದೂ ಇಲ್ಲಾನೇ ಅನ್ನಲ್ಲ ಅಂತ ನೈಸ್ ಮಾಡ್ತಾಳೆ. ಕೆಲಸ ಸಕ್ಸಸ್ ಆಯಿತು ಅಂತ ಗಿರಿಜಾ ಸೊಸೆ ಮೀನಾಗೆ ರಿಯಾಕ್ಷನ್ ಕೊಡ್ತಾಳೆ. ಮೀನಾ ಮಾಧವನಿಗೆ ಸಕ್ಸಸ್ ಅಂತ ರಿಯಾಕ್ಷನ್ ಮಾಡ್ತಾಳೆ. ಮಾಧವ ಈ ವಿಷಯನ ಮೊದಲು ಪ್ರಿಯಾಗೆ ಹೇಳಿದ್ರೆ ಅವ್ರು ತುಂಬಾನೇ ಖುಷಿ ಪಡ್ತಾರೆ, ಮೊದಲು ಅವ್ರಿಗೆ ಹೇಳ್ತೀನಿ ಅಂತ ಮನಸ್ಸಲ್ಲೇ ಹೇಳ್ಕೊತಾನೆ. ಇನ್ನು ಈ ಕಡೆ ಗಿರಿಜಾ ಮಗ ವಲ್ಲಭನಿಗಾಗಿ ಕಾಯ್ತಾ ಇರ್ತಾಳೆ. ಇದನ್ನ ನೋಡಿ ಅಮೂಲ್ಯ, ಯಾಕತೆ ನಿದ್ದೆ ಬರ್ತಾ ಇದೆಯಾ, ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ, ಇಲ್ಲ ಕಣೆ ವಲ್ಲಭ ಇನ್ನೂ ಬಂದಿಲ್ಲ, ಅವ್ನಿಗೆ ಊಟ ಬಡಿಸಿ ಆಮೇಲೆ ಮಲ್ಕೋತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಅಮೂಲ್ಯ, ವಲ್ಲಭ ಬರೋ ತನಕ ನಾನೇ ಎದ್ದಿರ್ತೀನಿ ಅಂತ ಹೇಳಿದಾಗ ಗಿರಿಜಾ ಇವರಿಬ್ಬರು ಒಂದ್ ಮಾಡೋದಕ್ಕೆ ಇದೊಂದು ದಾರಿ ಅಂತ ಯೋಚನೆ ಮಾಡಿ ಇದಕ್ಕೆ ಒಪ್ಕೋತಾಳೆ. ಇನ್ನು ಅಷ್ಟರಲ್ಲೇ ವಲ್ಲಭ ಬರ್ತಾನೆ. ಆಗ ಅಮೂಲ್ಯ ಬಾಗಿಲು ತೆಗೆದಾಗ, ಏ ನೀನೇನೆ ಇಷ್ಟೊತ್ತಲ್ಲಿ ದೆವ್ವದ ಥರ ನಿಂತಿದ್ಯಾ, ಅಮ್ಮ ಎಲ್ಲೇ ಅಂತ ಕೇಳಿದಾಗ, ಅತ್ತೆಗೆ ಮಲ್ಕೊಳ್ಳಿ ಅಂತ ನಾನೇ ಹೇಳಿದೆ, ನೀನು ಫ್ರೆಶ್ ಅಪ್ ಆಗ್ಬಿಟ್ ಬಾ, ನಾನೇ ಊಟ ಬಡಿಸ್ತೀನಿ ಅಂತ ಹೇಳಿದಾಗ ವಲ್ಲಭ, ಅದೆಲ್ಲ ಏನು ಬೇಡ, ನಾನೇ ಬಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಅಮೂಲ್ಯ ಪರವಾಗಿಲ್ಲ ನಾನೇ ಬಡಿಸ್ತೀನಿ ಅಂತ ಹೇಳ್ತಾಳೆ. ಇನ್ನು ಹೀಗೆ ಊಟ ಬಡಿಸ್ಬೇಕಾದ್ರೆ ಹೆಚ್ಚಾಗೆ ಬಡಿಸ್ಬಿಡ್ತಾಳೆ ಅಮೂಲ್ಯ. ಇದಕ್ಕೆ ವಲ್ಲಭ, ನಿಂದೂಟ ಆಯ್ತಾ, ನಾನು ನೋಡು ಏನು ಕೇಳ್ತಾ ಇದ್ದೀನಿ, ಮೊದಲೇ ನೀನು ತಿಂಡಿ ಪೋತಿ, ಒಂದು ಕುಕ್ಕರ್ಗೆ ಒಂದು ಲೀಟ್ರ್ ತುಪ್ಪ ಹಾಕಿ ತಿಂದಿರ್ತೀಯ, ಮತ್ತೆ ನನಗೆ ಹೊಟ್ಟೆ ಹಸಿವಾಗ್ತಿದೆ ಅಂತ ತಿಂಡಿ ಪೋಂತಿ ನೀನು. ಇದಕ್ಕೆ ಅಮ್ಮು, ನಾನು ತಿಂಡಿ ಪೋತಿ ಹೌದು, ಆದರೆ ನೀನು ಹೇಳೋ ಹಾಗೆ ಬಕಾಸುರಿಯಲ್ಲ. ಹೌದು ಇತ್ತೀಚೆಗೆ ಮನೆಗೆ ಲೇಟಾಗಿ ಯಾಕೆ ಬರ್ತಾ ಇದೀಯಾ, ಎಲ್ಲೋಗ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ ವಲ್ಲಭ, ಇದಕ್ಕೆ ನೋಡು ಅಧಿಕ ಪ್ರಸಂಗಿತನ ಅಂತ ಹೇಳೋದು, ನಾನು ಎಲ್ಲೋಗ್ತೀನಿ ಏನು ಮಾಡ್ತೀನಿ ಅಂತ ನಿನ್ಗೆ ಯಾಕೆ ಹೇಳಬೇಕು ಅಂದಿದ್ದಕ್ಕೆ, ಅದಕ್ಕೆ ಯಾಕೋ ಗುರ್ರಂತೀಯ, ಒಳ್ಳೆ ಮೂಸುಂಡಿ ಥರ ಅಂತ ಅಲ್ಲೂ ಕೂಡ ಇವರಿಬ್ರು ಕೋಳಿ ಜಗಳ ಮಾಡ್ಕೋತಾರೆ. ಊಟ ಆದ ನಂತರ ಪಾತ್ರೆ ಎಲ್ಲವನ್ನ ಎತ್ತಿಡೋದಕ್ಕೆ ವಲ್ಲಭ ಸಹಾಯ ಮಾಡ್ತಾ ಇರ್ತಾನೆ. ಇದು ಅಮೂಲ್ಯ, ಪರವಾಗಿಲ್ಲ ನೀನು ಹೋಗಿ ಮಲ್ಕೋ, ನಾನು ಎತ್ತಿಟ್ಕೋತೀನಿ ಅಂತ ಹೇಳಿದಾಗ, ಇರ್ಲಿ ಇಷ್ಟೊತ್ತವರೆಗೂ ಎದ್ದು ನನ್ಗೆ ಊಟ ಬಡಿಸ್ತೀಯಲ್ಲ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಂದಕುಮಾರ ಮನೆಯವರೆಲ್ಲರೂ ಶಾಪಿಂಗ್ಗೆ ಬಂದಿರ್ತಾರೆ. ಗಿರಿಜಾ ಗಂಡನಿಗೆ, ರೀ ಮೊದಲು ಹುಡುಗಿಗೆ ಧಾರೆ ಸೀರೆ ತಗೊಳ್ಳೋಣ ಅಂತ ಹೇಳಿದಾಗ ಸೊಸೆ ಮೀನಾ, ಅಯ್ಯೋ ಅತ್ತೆ ಇದಕ್ಕಿಂತ ಮಾಧವ ಅವರು ಪ್ರಿಯಾಗೆ ಧಾರೆ ಸೀರೆ ನೋಡೋದು ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾಗೆ ಗಿರಿಜಾ, ಅಯ್ಯೋ ನಮ್ಮ ಮಾಧವ ಇನ್ನೂ ಅಂಬೆ ಕಾಲಿಡೋ ಮಗು ಕಣೆ ಅಂತ ಹೇಳಿದಾಗ ಮೀನಾ ಮಾಧವನನ್ನು ತೋರಿಸಿ ಚೋಡೋ ಅಂತ ಹೇಳಿದಾಗ ಧಾರೆ ಸೀರೆಯನ್ನ ಮಾಧವನೇ ಸೆಲೆಕ್ಟ್ ಮಾಡ್ತಾ ಇರ್ತಾನೆ ಅಂತ ಅಪ್ಪನಿಗೆ ಸಾಥ್ ಕೊಡ್ತಾನೆ.